ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಡಾಬಾ ಸ್ಟೈಲ್ ಬಿರಿಯಾನಿಯನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ, ಯಾರಾದರೂ ಫಸ್ಟ್ ಟೈಮ್ ನೀವು ಬಿರಿಯಾನಿ ಮಾಡೋರಿದ್ದರೆ ಈ ವಿಡಿಯೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ನಾವು ಮಾಡ್ಕೊಳ್ಬೋದು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಮಾಡುವ ರೆಸಿಪ್ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ಬಿರಿಯಾನಿ ಮಾಡಲಿಕ್ಕೆ ಬಾಸುಮತಿ ರೈಸ್ ಒಂದು ಅರ್ಧ ಕೆ ಜಿ ಇದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಈಗ ಇದನ್ನು ಒಂದು ಅರ್ಧ ಗಂಟೆ ಮೊದಲು ನೆನೆಸಿ ಇಟ್ಕೊಳ್ತೇನೆ ನಾನು ಇದನ್ನು. ಅದು ನೆನೆಯುವಷ್ಟೊತ್ತಿಗೆ ಈಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಹ ಏಳೆಂಟು ಹಸಿಮೆಣಸಿನ್ಕಾಯಿ, ಒಂದು ಮುಷ್ಟಿ ಪುದೀನ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಪ್ಯೂರಿ ಮಾಡ್ಕೊಳ್ತೇನೆ. ನಾನೊಂದು ನಾಲ್ಕು ಟೊಮೆಟೊವನ್ನು ಕೂಡ ಹಾಗೆ ಅದನ್ನು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ ಇವಾಗಲೇ. ಅಕ್ಕಿನೂ ಕೂಡ ಒಂದು ಅರ್ಧ ಗಂಟೆ ಮೊದಲೇ ನೆನೆಸಿಟ್ಕೊಂಡಿದ್ದೆ, ನೆಂದು ರೆಡಿಯಾಗಿದೆ. ಇಲ್ಲಿ ಎಲ್ಲ ಮಸಾಲೆ ಐಟಮ್ಗಳಿದೆ. ಅಕ್ಕಿ ಬೇಯಲಿಕ್ಕೆ ನಾನು ನೀರನ್ನು ಫಸ್ಟಿಗೆ ಕಾಯಲಿಕ್ಕೆ ಇಟ್ಕೊಂಡಿದ್ದೆ, ಕಾದು ರೆಡಿಯಾಗಿದೆ ನೋಡಿ, ಕಾಯ್ತಾ ಇದೆ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ, ಉಪ್ಪು ಕೂಡ ಹಾಕ್ಕೊಳ್ಬೇಕು. ಎಲ್ಲ ಮಸಾಲೆ ಐಟಮ್ ಹಾಕಿಬಿಟ್ಟು ಕೊತ್ತಂಬರಿ, ಪುದೀನ ಸೊಪ್ಪು ಹಾಗೆ ಮಸಾಲೆ ಐಟಮು ಅಕ್ಕಿಯನ್ನು ಹಾಕಿಬಿಟ್ಟು ಒಂದು ಎಪ್ಪತ್ತೈದು ಪರ್ಸೆಂಟ್ ಇಲ್ಲಿ ಅಕ್ಕಿಯನ್ನು ಬೇಯಿಸ್ಕೊಳ್ಳೋಣ. ಅಕ್ಕಿನೂ ಕೂಡ ಹಾಗೆ ಬೇಯುವಷ್ಟೊತ್ತಿಗೆ ಚಿಕನನ್ನು ನಾನಿಲ್ಲಿ ರೆಡಿ ಮಾಡ್ಕೊಳ್ತೇನೆ. ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೀಗ ಒಂದೂವರೆ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೆ ನಾನು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೆ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಬಿರಿಯಾನಿ ಪೌಡ್ರನ್ನು ಹಾಕಿದ್ದೆ ನಾನು. ಒಂದು ಚಿಟಿಕೆ ಆಗುವಷ್ಟು ಕಸ್ತೂರಿ ಮೆಥಿ. ಟೊಮೆಟೊ ಪ್ಯೂರಿಯನ್ನು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ನಾಲ್ಕು ಟೊಮೆಟೊ ಇದೆ ಇಲ್ಲಿ, ಅದರಲ್ಲಿ ಅರ್ಧ ಭಾಗವನ್ನು ಹಾಕ್ಕೊಳ್ತೇನೆ ಈಗ. ಕೊತ್ತಂಬರಿ, ಪುದೀನ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು ಕೂಡ ಹಾಗೆ ಅರ್ಧವನ್ನು ಹಾಕ್ಕೊಳ್ಳೋಣ, ಅರ್ಧ ಇಟ್ಕೊಳ್ತೇನೆ. ಇಲ್ಲಿ ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಗೆ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ಇದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಳ್ತೇನೆ ಈಗ. ಒಂದು ಮೂರು ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ಳೋಣ. ನಾನೊಂದು ನಾಲ್ಕು ಈರುಳ್ಳಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಈರುಳ್ಳಿಯನ್ನು ಕೂಡ ಅರ್ಧವನ್ನು ಇಲ್ಲಿ ಹಾಕ್ಕೊಳ್ತೇನೆ ನಾನೀಗ, ಉಳಿದದ್ದು ಉಳಿದ ಅರ್ಧವನ್ನು ಇಟ್ಕೊಳ್ತೇನೆ. ಇದನ್ನು ಒಂದು ಅರ್ಧ ಗಂಟೆ ಈಗ ಸೈಡಲ್ಲಿ ಇಟ್ಕೊಳ್ಳೋಣ ಚಿಕನನ್ನು. ಅಕ್ಕಿನೂ ಕೂಡ ಹಾಗೆ ಇಲ್ಲಿ ಒಂದು ಎಪ್ಪತ್ತೈದು ಪರ್ಸೆಂಟ್ ಬೆಂದು ರೆಡಿಯಾಗಿದೆ. ಈಗ ಇದನ್ನು ಸೋಸ್ಕೊಳ್ಬೇಕು. ಚೆನ್ನಾಗಿ ಅಕ್ಕಿಯಲ್ಲಿರುವ ನೀರಿನ ಅಂಶ ಕಡಿಮೆ ಆಗಬೇಕು, ಅದನ್ನು ಸೋಸ್ಕೊಳ್ಳೋಣ ಈಗ. ಚೆನ್ನಾಗಿ ಎಲ್ಲ ನೀರು ಬಸ್ತು ಹೋದರೆ ಚೆನ್ನಾಗಾಗತ್ತೆ, ಉದುರು ಉದುರಾಗಿ ಬರುತ್ತೆ.
ಉಪ್ಪು ಮತ್ತು ತುಪ್ಪ ಹಾಕಿರ್ತೀವಲ್ಲ, ತುಪ್ಪ ಹಾಕೋದ್ರಿಂದ ತುಪ್ಪ ಅಥವಾ ಎಣ್ಣೆ ಹಾಕಿದ್ರೂ ಆಗುತ್ತೆ, ಉದುರು ಉದುರಾಗಿ ಬರುತ್ತೆ. ಇಲ್ಲಿ ನಾನು ಬಿರಿಯಾನಿ ಪಾಟ್ ಅಂದರೆ ಒಂದು ದೊಡ್ಡ ದಪ್ಪ ತಳದ ಬೋಗಣೆಯನ್ನು ತೊಗೊಂಡಿದ್ದೆ. ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೆ. ನೀವು ತುಪ್ಪ ಬದಲಿಗೆ ಎಣ್ಣೆನೂ ಹಾಕ್ಕೊಳ್ಬೋದು. ಎಲ್ಲ ಮಸಾಲೆ ಐಟಮನ್ನು ಹಾಕ್ಕೊಳ್ಬೇಕು. ದಪ್ಪ ತಳದ ಪಾತ್ರವನ್ನು ತಗೊಳ್ಳಿ. ನಾನಿಲ್ಲಿ ದಪ್ಪ ತಳ ಇರುವಂಥ ಬೋಗಣೆಯನ್ನು ತಗೊಂಡಿದ್ದೆ. ನೀವು ಬಿರಿಯಾನಿ ಪಾಟ್ ಇದ್ದರೆ ತೊಗೊಳ್ಬೋದು, ಅಥವಾ ಇಲ್ಲ ಅಂದರೆ ಒಂದು ವೇಳೆ ಕುಕ್ಕರಲ್ಲೂ ಕೂಡ ಮಾಡ್ಕೊಳ್ಬೋದು. ಇದೇ ಮೆಥಡಲ್ಲಿ ನೀವು ಕುಕ್ಕರಲ್ಲಿ ಮಾಡ್ಕೊಳ್ಬೋದು. ಈಗ ಒಂದು ಮೂರು ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೆ. ದೊಡ್ಡ ಈರುಳ್ಳಿ ಇದು, ಮೂರು ಈರುಳ್ಳಿ ಇದೆ. ಈಗ ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆ ಐಟಮು ಹಾಗೆ ಈರುಳ್ಳಿಯನ್ನು ನಾನಿಲ್ಲಿ ಒಂದು ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪವನ್ನು ತುಪ್ಪವನ್ನೇ ಹಾಕಿದ್ದೆ ನಾನು. ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆಯನ್ನು ಕೂಡ ಹಾಕ್ಕೊಳ್ಬೋದು. ಒಂದು ಎರಡು ಹಸಿಮೆಣಸಿನ್ಕಾಯನ್ನು ಉದ್ದುದ್ದವಾಗಿ ಸಿಗ್ದು ಕೂಡ ಹಾಕಿದ್ದೆ. ಇಲ್ಲಿ ನಾನು ಬಿರಿಯಾನಿ ಎಲೆ ಅಥವಾ ಪಲಾವ್ ಎಲೆ ಅಂತಲೂ ಹೇಳ್ತಾರೆ ಇದಕ್ಕೆ, ಇದು ಸಣ್ಣಕ್ಕಿ ಎಲೆ ಅಂತಲೂ ಹೇಳ್ತಾರೆ. ಅದನ್ನು ಒಂದು ಎರಡು ಎರಡು ಎಲೆ ಹಾಕಿದ್ದೆ. ಇಲ್ಲಿ ಮತ್ತೆ ನಾನು ಎರಡು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ಚಿಕನಿಗೂ ಕೂಡ ಹಾಕಿಟ್ಟಿದ್ದೆ. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಪೇಸ್ಟು ಉಳಿದು ಉಳಿದಿಂದ ಉಳಿದಿದೆ ಅಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೆ. ಟೊಮೆಟೊ ಪ್ಯೂರಿನೂ ಕೂಡ ಉಳಿದಿರುವುದನ್ನು ಹಾಕ್ಕೊಳ್ಳೋಣ. ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಾಗತ್ತೆ. ನೀವು ಯಾರಾದರೂ ಫಸ್ಟ್ ಟೈಮ್ ಬಿರಿಯಾನಿ ಮಾಡೋರಿದ್ದರೆ ಈ ವಿಡಿಯೋ ತುಂಬ ಉಪಯೋಗ ಆಗುತ್ತೆ. ಹಾಗೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಒಮ್ಮೆ ನೀವು ಇದನ್ನು ಟ್ರೈ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ಚಿಕನಿಗೂ ಕೂಡ ಹಾಕಿಟ್ಟಿದ್ದೆ, ರೈಸಿಗೂ ಹಾಕಿದ್ದೆ ನಾನು ಉಪ್ಪನ್ನು. ಹಾಗೆ ಮೂರು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬಿರಿಯಾನಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಬೇಕು. ಮಸಾಲೆ ಫ್ರೈ ಆದಮೇಲೆ ನಾನಿಲ್ಲಿ ಚಿಕನನ್ನು ಹಾಕ್ಕೊಳ್ತೇನೆ. ಈಗ ಈಗ ಚಿಕನ್ ಹಾಕಿಬಿಟ್ಟು ಒಂದು ಮುಕ್ಕಾಲು ಪರ್ಸೆಂಟ್ ಚಿಕನನ್ನು ಬೇಯಿಸ್ಕೊಳ್ಬೇಕು. ಈಗ ಚಿಕನ್ ಹಾಕಿದ್ದೆ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮುಕ್ಕಾಲು ಪರ್ಸೆಂಟ್ ಚಿಕನನ್ನು ಬೇಯಿಸ್ಕೊಳ್ಳೋಣ. ನೀವು ಪಕ್ಕಾ ಹೋಟೆಲ್ ಸ್ಟೈಲ್ ಹೇಗಿರುತ್ತೆ ಬಿರಿಯಾನಿ ಅದೇ ಟೇಸ್ಟೇ ಕೊಡುತ್ತೆ. ನೀವು ಇದನ್ನು ಮಾಡಿ ನೋಡಿ, ಅಷ್ಟು ಟೇಸ್ಟಾಗಿ ಸೂಪರಾಗಿ ಬರುತ್ತೆ ಬಿರಿಯಾನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಮುಚ್ಚಿಬಿಟ್ಟು ನಾನೊಂದು ಮುಕ್ಕಾಲು ಪರ್ಸೆಂಟ್ ಚಿಕನನ್ನು ಬೇಯಿಸ್ಕೊಳ್ತೇನೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು ಮುಕ್ಕಾಲು ಪರ್ಸೆಂಟ್ ಈಗ ಚಿಕನು ಕೂಡ ಬೆಂದಿದೆ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಸ್ವಲ್ಪ ಇದರಲ್ಲಿ ಚಿಕನ್ ಗ್ರೇವಿ ಚಿಕನ್ ಪೀಸು ಮತ್ತು ಗ್ರೇವಿಯನ್ನು ತೆಗೆದಿಟ್ಕೊಳ್ತೇನೆ ಈಗ. ಆಮೇಲೆ ಹೇಗೆ ಅದನ್ನು ಹಾಕೋದಂತ ನೋಡೋಣ. ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಈಗ ರೈಸನ್ನು ಹಾಕ್ಕೊಳ್ಳೋಣ. ರೈಸು ನೀರೆಲ್ಲ ಚೆನ್ನಾಗಿ ಬಸ್ತು ಚೆನ್ನಾಗಾಗಿದೆ, ಉದುರುದ್ರಾಗಿ ಬಂದಿದೆ ನೋಡಿ ರೈಸು. ನಾವು ತುಪ್ಪ ಹಾಕೋದ್ರಿಂದ ಉದುರುದ್ರಾಗಿ ಬರುತ್ತೆ ರೈಸು. ಈಗ ಒಂದೊಂದೇ ಲೇಯರ್ ಈ ಥರ ಹಾಕ್ಕೊಳ್ತಾ ಬರಬೇಕು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪು, ಹಾಗೆ ಫ್ರೈ ಮಾಡಿಟ್ಟಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೆ. ಹಾಗೆ ಚಿಕನ್ ಗ್ರೇವಿ ಮತ್ತು ಚಿಕನ್ ಪೀಸ್ಗಳನ್ನು ಹಾಕ್ಕೊಳ್ಳೋಣ. ಈಗ ಈ ಥರ ಎಲ್ಲ ಲೇಯರಿಗೂ ಹಾಕ್ಕೊಳ್ತಾ ಬರಬೇಕು. ಆವಾಗ ಸರ್ವ್ ಮಾಡುವಾಗ ಈ ಥರ ಲೇಯರ್ ಲೇಯರ್ ಚೆನ್ನಾಗಿ ಬರುತ್ತೆ, ಎಲ್ಲ ಕಡೆ ಮಸಾಲೆನೂ ಹೊಂದ್ಕೊಳ್ಳುತ್ತೆ. ಅದೇ ಥರ ಇನ್ನೊಂದು ಲೇಯರ್ ಮಾಡಿದ್ದೆ ನಾನು, ಅದೇ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ. ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಚಿಕನ್ ಪೀಸು, ಚಿಕನ್ ಗ್ರೇವಿಯನ್ನು ಹಾಕ್ಕೊಂಡಿದ್ದೆ ನೋಡಿ. ಇದೇ ಥರ ಎಲ್ಲ ಲೇಯರನ್ನು ಮಾಡ್ಕೊಳ್ತಾ ಬರಬೇಕು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಈ ಥರ ಮಾಡಿದರೆ ಮತ್ತೆ ಮತ್ತೆ ಬಿರಿಯಾನಿ ಮಾಡುವಾಗ ಇದೇ ಮೆಥಡನ್ನು ಮಾಡ್ಕೊಳ್ತೀರಿ, ಅಷ್ಟು ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ. ತುಂಬ ಸಿಂಪಲ್ಲಾಗಿಯೂ ಇದೆ ಇದು. ಹೋಟೆಲ್ಗಳಲ್ಲಿ ಯಾವ ಟೇಸ್ಟ್ ಇರುತ್ತೆ ಅದೇ ಟೇಸ್ಟೇ ಕೊಡುತ್ತೆ ನೋಡಿ. ಎಲ್ಲ ಲೇಯರ್ ಹಾಕಿ ರೆಡಿಯಾಗಿದೆ. ನಾನಿಲ್ಲಿ ಹತ್ತು ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಮತ್ತೆ ಬೇಯಿಸ್ಕೊಳ್ತೇನೆ. ಈಗ ನೀವು ದಪ್ಪ ತಳದ ಪಾತ್ರೆ ತಗೊಳ್ಬೇಕು ಅಥವಾ ಕುಕ್ಕರಲ್ಲಿ ಮಾಡ್ಕೊಳ್ಳಿ. ಹತ್ತೇ ಹತ್ತು ನಿಮಿಷ ಬೇಯಿಸ್ಕೊಳ್ಳಿ, ನೋಡಿಕೊಂಡು ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಸಣ್ಣ ಉರಿ ಇಟ್ಟು ಇದನ್ನು ಮುಚ್ಚಿಬಿಟ್ಟು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೆ. ಈಗ ಚೆನ್ನಾಗಿ ರೆಡಿಯಾಗಿದೆ ಬಿರಿಯಾನಿ ಕೂಡ. ಒಮ್ಮೆ ನೀವು ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಈಗ ಎಷ್ಟು ಉದುರುದ್ರಾಗಿ ಟೇಸ್ಟಿಯಾಗಿದೆ. ಚಿಕನ್ ಪೀಸು ಚೆನ್ನಾಗಿ ಬೆಂದು ಚಿಕನ್ ಬಿರಿಯಾನಿ ರೆಡಿಯಾಗಿದೆ.